ಎಸ್ಎಲ್ಎನ್ ವಿದ್ಯಾಸಂಸ್ಥೆ ಕೆ.ರಾಗುಟ್ಟಹಳ್ಳಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ. ಚಿಂತಾಮಣಿ ತಾಲ್ಲೂಕಿನ ಕೋಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆ ರಾಗುಟ್ಟಹಳ್ಳಿಯಲ್ಲಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ಶೆಟ್ಟಹಳ್ಳಿ ಗ್ರಾಮದ ಸುಬ್ರಹ್ಮಣಿ ರೆಡ್ಡಿ ಮತ್ತು ಇವರ ಕುಟುಂಬಸ್ಥರಿಂದ ಎಸ್ಎಲ್ಎನ್ ವಿದ್ಯಾಸಂಸ್ಥೆ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿದ್ದರು. ಈ ವೇಳೆ ಮಾತನಾಡಿದ ಅವರು, ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಬೆಂಗಳೂರಿನಲ್ಲಿ ಕೊಲಂಬಿಯಾ ವಿದ್ಯಾಸಂಸ್ಥೆ ಸ್ಥಾಪಿಸಿ ಸಂಸ್ಥಾಪಕನಾಗಿದ್ದೇನೆ. ಈ ರೀತಿ ಉನ್ನತ ಮಟ್ಟದಲ್ಲಿ ಎಲ್ಲಾ ಶಾಲೆಯ ಮಕ್ಕಳು ಬೆಳೆಯಬೇಕು. ಈ ರೀತಿ ಈ ಶಾಲೆಯ ಅಡಿಪಾಯದಲ್ಲೇ ವಿದ್ಯಾಭ್ಯಾಸ ಮಾಡಿ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದು ಈಗ ನನಗೆ ಇದೇ ಶಾಲೆಯ ಮಕ್ಕಳಿಗೆ ನನ್ನಿಂದ ಆಗುವ ಸಹಾಯ ಮಾಡುತ್ತಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಶಾಲೆಯ ಅಭಿವೃದ್ಧಿಗಾಗಿ ನನ್ನಿಂದ ಆಗುವ ಸಹಾಯ ಮಾಡುತ್ತೇನೆ, ಸದಾ ನಿಮ್ಮ ಜೊತೆಯಲ್ಲಿ ಇರುತ್ತೇನೆ ಎಂದು ಹೇಳಿದರು. ನಂತರ ಮಾತನಾಡಿದ ಎಸ್ಎಲ್ಎನ್ ಶಾಲೆ ಸಂಸ್ಥೆಯ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಹಳೆಯ ವಿದ್ಯಾರ್ಥಿ ಎನ್ ಕೊತ್ತೂರ ಆನಂದ್, ಪ್ರೌಢ ಶಾಲೆಯ ಮುಖ್ಯೋಪಾಧ್ಯಾಯರು ಸುಬ್ಬಾರೆಡ್ಡಿ ಮಾತನಾಡಿ, ಎಸ್ಎಲ್ಎನ್ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿನ ಕೊಲಂಬಿಯ ಸಂಸ್ಥೆಯ ಸಂಸ್ಥಾಪಕರಾದ ಸುಬ್ರಮಣಿ ಅವರು ನಮ್ಮ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ನೀಡುತ್ತಿರುವುದು ಅವರಿಗೆ ಶ್ಲಾಘನೀಯ ಹಾಗೂ ಅವರ ಕುಟುಂಬಕ್ಕೆ ದೇವರು ಆರೋಗ್ಯ ಐಶ್ವರ್ಯ ನೀಡಲಿ ಮತ್ತು ಇದೇ ರೀತಿ ಮನೋಭಾವನೆಯಿಂದ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಅಭಿವೃದ್ಧಿಗೆ ಅವರು ಸಹಕಾರ ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಕೆ ವಿ ವೆಂಕಟರೆಡ್ಡಿ, ಕೆ ರಾಗುಟ್ಟಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸುಬ್ರಹ್ಮಣಿ, ಲಕ್ಷ್ಮಮ್ಮ, ನರಸಿಂಹರೆಡ್ಡಿ, ಮಂಜುಳಾ, ಸಿ ಎನ್ ಕೃಷ್ಣಪ್ಪ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತಿಯಿದ್ದರು.
R K news, Imran Khan, Chintamani.
ಜೋರಾಗಿ ಹಂಗೆ ಅವ್ರಿಗೆ ಆ ದೇವರು ನೂರು ಕಾಲ ಸುಖ, ಸಂತೋಷ, ಆಯುಷ್, ಆರೋಗ್ಯ ಕೊಟ್ಟು ಬಾಳೆಲ್ಲ ಇನ್ನೂ ಎತ್ತರಕ್ಕೆ ಬೆಳಿಬೇಕೆಂದು ಹಾರೈಸುತ್ತಾ ಅವ್ರ ಕುಟುಂಬಕ್ಕೆ ಮತ್ತು ಅವ್ರಿಗೆಲ್ಲ ಒಳ್ಳೇದಾಗಲಿ ಎಂದು ಹಾರೈಸುತ್ತೇವೆ. ಮತ್ತೊಂದು ಸಲ ಜೋರಾಗಿ ಶಾಲೆ ಹಾಗೂ ಶಾಲೆಯನ್ನು ಹಾಕಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವ್ರಿಗೂ ಕೂಡ ಭಗವಂತ ನೂರು ಕಾಲ ಸುಖ, ಸಂತೋಷ, ಆಯುಷ್, ಆರೋಗ್ಯ ಕೊಟ್ಟು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ದೊಡ್ಡ ಪುಣ್ಯಕ್ಷೇತ್ರ ನರಸಿಂಹ. ಆ ಕ್ಷೇತ್ರದಲ್ಲಿ ಇವತ್ತು ನೂರ ಹನ್ನೆರಡು ಎಕರೆ ಇರ್ತಕ್ಕಂಥ ಈ ಜಮೀನಿನಲ್ಲಿ ಇವತ್ತು ಒಂದು ಪ್ರೌಢಶಾಲೆ ನಡೀತಾ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ನಡೀತಾ ಇದೆ, ಎಸ್ ಎಲ್ ಎನ್ ಶಾಲೆ ನಡೀತಾ ಇದೆ, ಒಂದು ದೊಡ್ಡ ದೇವಸ್ಥಾನ ಇದೆ, ಮತ್ತೆ ಒಂದು ನರ್ಸರಿ.
ಸಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ನಾನು ಇದೇ ತರ ಕೂತಿದ್ದೆ.
ಈಗ ನಾನು ಸ್ವಾಮಿ ಸರು ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಾದಂಥ ಸುಬ್ಬಾರೆಡ್ಡಿ ಸಾರು ಮತ್ತು ನಮ್ಮ ಎಲ್ಲ ವೇದಿಕೆ ಮೇಲೆ ಇರ್ತಾರೆ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ನಾನು ಇದೇ ಊರಿನ ಪಕ್ಕದಲ್ಲಿ ಒಂದು ಏಳು ಕಿಲೋಮೀಟರ್ ಶೆಟ್ಟಳ್ಳಿ ಗ್ರಾಮದಲ್ಲಿ ಜನಿಸಿ ನನ್ನ ಶಾಲೆ ಪ್ರಾರಂಭ ಆಗಿದ್ದು ಇದೇ ಎಸ್ ಎಲ್ ಎನ್ ಶಾಲೆ. S L N means Shri Lakshmi Narasimha ಅಂತ ಶಾಲೆ ಮಾಡಿ ಇವತ್ತು ನಾವು ಬೆಂಗಳೂರಲ್ಲಿ ರೀಚ್ ಆಗಿ ಒಂದು ಸಂಸ್ಥೆ ಕಟ್ಟಿ ನಾವೊಂದು ಸಂಸ್ಥೆಯನ್ನು ನಡೆಸ್ತಾ, ಬಟ್ ನಾವು ಏನೇ ಉನ್ನತ ಹುದ್ದೆಗೆ ಹೋಗೋಕ್ಕೂ ಕಾರಣ ನಮ್ಮ ಈ ಬೇಸ್, ಈ ಶಾಲೆ, ಈ ಅಡಿಪಾಯದಿಂದ ನಾವು ಹೋಗಿರೋದಕ್ಕೆ. ನಾನು ಸುಮಾರು ಸತಿ ನನ್ನ ಜೀವನದಲ್ಲಿ ನೆನಪಾಕೊಂತೀನಿ ಎಲ್ಲ ಈ ವಾತಾವರಣ ನಾವು ಬೆಳೆದಿದ್ದು, ಇಲ್ಲಿ ಬಿದ್ದಿದ್ದು, ಇಲ್ಲಿ. ಬಟ್ ಒಂದಂತೂ ಹೇಳ್ತೀನಿ, ನಮ್ಮ ಕಾರ್ಯದರ್ಶಿಗಳಿದ್ರಲ್ಲ, ಸೆಕ್ರೆಟರಿ ಅಂದ್ರೆ ನನಗೆ ಅವ್ರು ನಾವು ಚಿಕ್ಕ ವಯಸ್ಸಲ್ಲಿ ಆಫೀಸ್ಗೆ ಹೋಗ್ತಿದ್ರು ಸೆಕ್ರೆಟರಿ, ಅದೇ ನಮ್ಗೆ ನೆನಪಾಗ್ತಾ ಇದ್ದಿದ್ದು. ಆದ್ರಿಂದ ನಾವು ಈ ಕೊಲಂಬಿಯಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಡೆಸ್ತಾ ಇದೀವಿ. ಇಲ್ಲಿರೋ ಮಕ್ಕಳು, ಪೇರೆಂಟ್ಸು ಯಾರು ಬೇಕಾದ್ರೂ ಎನಿ ಸಹಾಯಕ್ಕಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಈ ಶಾಲೆಗೋಸ್ಕರ ಕಟ್ಟೋದಕ್ಕೋಸ್ಕರ ನಿಮ್ ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಏನ್ ಆಗ್ಬೇಕಾಗುತ್ತೋ ಅದನ್ನು ನಮ್ಮ ಎಲ್ಲಾ ಕುಟುಂಬದಿಂದ ನಾವು ಸಹಾಯ ಸರ್. ಇದಕ್ಕೆ ನಮ್ಮ ಅಣ್ಣ ಅವರು ಎದುರುಗಡೆ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಇಲ್ಲೇ ಓದಿದ್ದು. ಆಕ್ಚುಲಿ ನಮ್ಮ ಕುಟುಂಬ, ಎಲ್ಲಾ ಕುಟುಂಬದವರು ಈ ಸ್ಕೂಲು ಮತ್ತೆ ಆ ಸ್ಕೂಲಿಂದ ಬಂದವರಾಗಿರುತ್ತೆ ಎಲ್ಲರೂ. ಆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ನಮಗೆ ಆಶೀರ್ವಾದದಿಂದ ಇವತ್ತು ಈ ಲೆವೆಲ್ಗೂ ಬೆಳೆದಿದ್ದೀವಿ. ಅದನ್ನ ಇದೇ ತರ ನಾವು ಮುಂದೆ ಮುಂದೆ ಈ ಶಾಲೆಗೋಸ್ಕರ, ಎಸ್ ಎಲ್ ಎನ್ ಶಾಲೆಗೋಸ್ಕರ ಮತ್ತೆ ನಮ್ಮ ಸರ್ಕಾರಿ ಶಾಲೆಗೋಸ್ಕರ, ಸರ್ ಸುಬ್ಬಾರೆಡ್ಡಿ ಸರ್, ಅಲ್ಲೂ ತಮ್ಗೆ ಏನಾದ್ರೂ ರಿಕ್ವೈರ್ಮೆಂಟ್ ಇದ್ರೆ ಹೇಳಿ, ಅದು ನಮ್ಮ ಅಣ್ಣ ಓದಿದ್ದು ಸ್ಕೂಲು, ಅದು ನಮ್ದೇ ಅಂತ ಏನಾದ್ರೂ ಬೇಕಾದ್ರೂ we are ready to ಇದು. Thank you, ಎಲ್ಲರಿಗೂ ವಂದನೆಗಳು.
ಜನ ಒಂದೊಂದು ರೀತಿಯಲ್ಲಿ, ಒಂದೊಂದು ವೇಷದಲ್ಲಿ, ಒಂದೊಂದು ಭಾಷೆಯಲ್ಲಿ ಹೋಗ್ತಾ ಇರ್ತದೆ. ಆದ್ರೆ ಇಲ್ಲಿ ಇಲ್ಲೇ ಓದಿ ಇಲ್ಲೇ ಬೆಳೆದು ಉನ್ನತ ಮಟ್ಟಕ್ಕೆ ಏರಿ ಈ ಒಂದು ಸ್ಕೂಲಲ್ಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನಾದ್ರೂ ಒಂದು ನಾನು ಮಾಡ್ಬೇಕಂತ ಬಂದು ಇಲ್ಲಿ ಈಗಲೇ ನಮ್ಮ ಮುಖ್ಯ ಶಿಕ್ಷಕರು ಹೇಳ್ತಾ ಇದಾರೆ, ಧರ್ಮಸ್ಥಳದಿಂದ ಬಂದ ಸುದ್ದಿ ಈಗ ಇಲ್ಲಿ ಟೀಚರ್ಸ್ ಅನ್ನು ಇಬ್ಬರನ್ನ ಕೊಡೋದಾಗಿ ಹೇಳಿದ್ದಾರೆ. ಆ ಒಂದು ಧರ್ಮಸ್ಥಳ ಸಂಘದ ಆ ಮಂಜುನಾಥ ಸ್ವಾಮಿ ಆ ಒಂದು ಸಂಘಕ್ಕೆ ಒಳ್ಳೇದಾಗ್ಲಿ, ಇಂಥ ಸ್ಕೂಲ್ಗೆ ಇನ್ನೂ ಉತ್ತಮವಾಗಿ ಆಶೀಸ್ಸು ಸಿಗಲಿ ಅಂತ ಹಾರೈಸುತ್ತಾ, ಇಷ್ಟೊತ್ತು ಹೇಳ್ದಂಗೆ ನಾನು ಇಲ್ಲೇ ಓದಿದ್ದು. ನಾನು ನಾನು ಇವತ್ತು ಒಂದು ಕೆಲಸದಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ನಂಗೆ ತುಂಬಾ ಖುಷಿ ಆಗುತ್ತೆ ಬರ್ಬೇಕಂದ್ರೆ. ನಾವು ಏನೋ ಏನೋ ಓದಿರೋ ಕಡೆ, ನಾವು ಬೆಳೆದಿರೋ ಕಡೆ ಏನೋ ಒಂದು ಮಾಡ್ಬೇಕಂತ ಒಂದು ನಮ್ಗೆ ಒಂದು ವಿಶ್ವಾಸ ಇಷ್ಟ ಆಗುತ್ತೆ. ಅದೇ ತರ ಅಣ್ಣವರು ಕೂಡ ಇಲ್ಲೇ ಓದಿ ಇಲ್ಲೇ ಮಕ್ಕಳಿಗೆ ಏನೋ ಮಾಡ್ಬೇಕಂತ ಉನ್ನತ ಮಟ್ಟದಲ್ಲಿ ಬೆಳೆದು ಬಂದು ತುಂಬಾ ಸಹಾಯ ಮಾಡ್ತಾ ಇದಾರೆ. ಅವ್ರ ಕುಟುಂಬಕ್ಕೆ ಭಗವಂತ ನೂರು ಕಾಲ ಸುಖ, ಸಂತೋಷ, ಆಯುಷು, ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಇಂತಹ ಶಾಲೆಗಳಿಗೆ ಹೆಚ್ಚಿನ ಸಹಾಯ ಮಾಡಲಿ ಅಂತ ಹಾರೈಸುತ್ತಾ, ಮಕ್ಕಳು ಇದೆಲ್ಲ ತಗೊಂಡು ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು. ಅರ್ಥ ಆಯ್ತಾ? ಚೆನ್ನಾಗಿ ಓದ್ಬೇಕು. ನಾವಂತೂ ಇಲ್ಲಿಂದ ಇಲ್ಲಿ ಬರಕ್ಕೆ ಐವತ್ತು ಪೈಸೆ ಇತ್ತು. ನಾನು ಎರಡ್ ಸಾವಿರದ ಎರಡರಲ್ಲಿ ಇಲ್ಲಿ P U C sorry S L C ಹೋಗ್ತಾ ಇದ್ದೆ. ಐವತ್ತು ಪೈಸೆ ಇರ್ಲಿಲ್ಲ. ನಾನು ಹಾಸ್ಟೆಲ್ ಹೋಗ್ತಾ ಇದ್ದೆ, ಹಾಸ್ಟೆಲ್ ಇರ್ಲಿಲ್ಲ. ಆ ದೇವಸ್ಥಾನದಲ್ಲಿ ಒಂದು ರೂಮ್ ಇತ್ತು. ಆ ರೂಮಲ್ಲಿ ಹೋಗಿ ನಾವೊಂದು ಸುಮಾರು ಒಂದು ಇಪ್ಪತ್ತು ಜನ ಇರ್ತಾ ಇದ್ವಿ ಹಾಸ್ಟೆಲ್. ಏನು ಮಳೆ ಬಂದ್ರೆ ಫುಲ್ ಸೋರೋದು. ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿರವರು ಸಮಾಜ ಕಲ್ಯಾಣ ಸಚಿವರಾಗಿದ್ರು. ಆ ಟೈಮಲ್ಲಿ ಬಂದಾಗ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಈ ತರ ನಮ್ಗೆ ತುಂಬಾ ಅನಾನುಕೂಲ ಆಗಿದೆ ಅಂದಾಗ ಅವರು ಇಲ್ಲೇ ಒಂದು ಜಾಗವನ್ನು ನೋಡಿ ಒಂದು ಹಾಸ್ಟೆಲ್ ಅನ್ನು ಮಾಡಿದ್ರು. ಆ ಹಾಸ್ಟೆಲ್ ಅಲ್ಲಿ ಇವತ್ತು ಗಿಡ ನೆಟ್ಟಿದ್ವಿ. ನಾವಿದ್ದಾಗ ಇಷ್ಟು ಗಿಡ ಇತ್ತು, ಇವತ್ತು ದೊಡ್ಡ ಮರ ಆಗಿದೆ, ಫಲ ಕೊಡ್ತಾ ಇದೆ. ಯಾವತ್ತಷ್ಟೇ ಒಂದು ಅಕ್ಷರ ಕಲ್ತವನು ಯಾವತ್ತು ಏನೋ ಒಂದು ಅಕ್ಷರ ಕಲ್ತವ್ರು ಯಾವತ್ತು ಅಯೋಗ್ಯರಾಗುವುದಿಲ್ಲ. ಏನಂತೀರಾ? ಅರ್ಥ ಆಯ್ತಾ? ಅಕ್ಷರ ಕಲ್ತವನು ಯಾವತ್ತು ಅಯೋಗ್ಯರಾಗೋದಿಲ್ಲ. ವಿದ್ಯೆ ಇಲ್ದವನು ಶೂನ್ಯ. ಇದೇ ತರ ಇನ್ನು ಸಹಾಯ ಆಗಲಿ ಅಂತ ಅನಿಸುತ್ತಾ ಇಲ್ಲಿ.
ವಿದ್ಯಾರ್ಥಿಯಾದಂಥ ಮಾಡಬೇಕಂದ್ರೆ ನಾವು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಕೋಟ್ಗಲ್ ಕೋಟ್ಗಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ್ ನಾವು. ಅಲ್ಲಿ ನಾವೆಲ್ಲಾನು ಡಿಗ್ರಿಗೆ ಹೋಗ ಇದು ಕಾಲೇಜ್ಗೆ ಹೋಗ್ಬೇಕಾದ್ರೆ ಮೂರ್ನಾಲ್ಕು ಜನನ ಈ ಕಡೆಯಿಂದ ನಾವೆಲ್ಲ ಹೋಗ್ತಾ ಇದ್ದಿದ್ದು. ಆದ್ರಿಂದ ನಾವೇನಾಯ್ತು, ಎಂಬತ್ಮೂರರಲ್ಲಿ ನಾನು ಇದು ಫಿಸಿಕಲ್ ಎಜುಕೇಷನ್ಗೆ ಟ್ರೈನಿಂಗ್ ಹೋದೆ ಚಿಕ್ಕಬಳ್ಳಾಪುರದಲ್ಲಿ. ಆವಾಗ ನೋಡಿದ್ವು, ಚಿಕ್ಕಬಳ್ಳಾಪುರದಲ್ಲಿ ನೋಡಿದರೆ ಒಂದು ಫಿಫ್ಟಿ ಪರ್ಸೆಂಟ್ ಶಾಲೆಗಳು ಖಾಸಗಿ ಅವ್ರದ್ದಿತ್ತು, ಒಂದು ಫಿಫ್ಟಿ ಪರ್ಸೆಂಟ್ ಶಾಲೆಗಳು ಸರ್ಕಾರದ್ದಿದ್ದು. ನಮ್ಮ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಿಶೋರ್ ವಿದ್ಯಾಸಂಸ್ಥೆ ಒಂದಿದೆ, ಯಾಕೆ ನಾವು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಒಂದು ಯೋಚನೆ ಬಂತು. ಆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಾಗ ಇಲ್ಲಿ ನಾಗರಾಜು ಮತ್ತು ಇವರೆಲ್ಲ ಇದ್ರು ಫ್ರೆಂಡ್ಸ್, ಅವ್ರನ್ನೆಲ್ಲ ಕೂರಿಸ್ಕೊಂಡು ಏನಪ್ಪ ಯಾಕೆ ಮಾಡಬಾರ್ದು ನಾವಂತೂ ಅವ್ರಿಗೆ ಕೇಳಿದ್ರ ಅವಾಗ ಮಾಡ್ರಪ್ಪ ನಾವು ಸಹಕಾರ ಕೊಡ್ತೀವಿ ಅಂದರು. ಆವಾಗ ಎಲ್ಲ ನಾವು ಕಾಲೇಜಿನಲ್ಲಿ ಇಲ್ಲಿ ಸ್ಟೂಡೆಂಟ್ ಆಗಿ ಮತ್ತೆ ಕಾಲೇಜಿನಲ್ಲಿ ಓದ್ತಾ ಇದ್ದವರೇ ನಾವು ಇಲ್ಲಿ ಲೋಕಲ್ನವರೇ ಎಲ್ಲ ಒಂದು ಕಮಿಟಿ ಮಾಡಿಕೊಂಡು ಈ ಒಂದು ಶಾಲೆಯಲ್ಲಿ ಮಾಡಿದ್ವು. ಇವಾಗ ಶಾಲೆ ಮಾಡಿದಾಗ ಬರೀ ಮೂವತ್ನಾಲ್ಕು ಜನ ವಿದ್ಯಾರ್ಥಿಗಳು ಮಾತ್ರ ನಮ್ಗೆ ಅಡ್ಮಿಷನ್ ಆದ್ರು. ಅವಾಗ ಮ ಅಲ್ಲಿ ಇಲ್ಲಿ ಕ ಮಿನಿ ಮಿನಿಕೃಷ್ಣಾಚಾರ್ಯ ಅಂತ ಮುಖ್ಯೋಪಾಧ್ಯಾಯರಿದ್ರು, ಅವರು ಸ್ಟಾರ್ಟ್ ಮಾಡಿದ್ರು ಒಂದು ಅವತ್ತು. ಆಗ ಹಂಗೆ ಬೆಳ್ಕೊಂಡು ಬರ್ತಾ ಇತ್ತು, ಬೆಳ್ಕೊಂಡು ಬರ್ತಾ ಇದ್ರು. ಮತ್ತೆ ಏನಾಯಿತು, ಇಲ್ಲಿ ಸ್ವಲ್ಪ ರಾಜಕೀಯ ವ್ಯತ್ಯಾಸಗಳಿಂದ ನಮಗೆ ಒಂದು ನಾನ್ನೂರರಿಂದ ಐನೂರು ಸ್ಟ್ರೆಂತ್ ಬಂತು. ಆವಾಗ ಏನಾಯಿತು, ನಾವು ಬರೀ ದೇವಸ್ಥಾನದಲ್ಲೇ ಶಾಲೆ ನಡೆಸ್ತಾ ಇದ್ದಿದ್ದು ಅವಾಗ. ಮತ್ತೆ ಕಷ್ಟಪಟ್ಟು ಏನೋ ಎಲ್ಲ ದಾನಿಗಳಿಂದ ಈ ಕಟ್ಟಡಗಳನ್ನು ಕಟ್ಸ್ಕೊಂಡು ಏನೋ ಇಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಎಲ್ಲ ಉದ್ಯ ಎಲ್ಲ ಉದ್ಯೋಗದಲ್ಲಿದ್ದಾರೆ. ಕೆಲವರೆಲ್ಲ ಒಂದು ಕೆಲವರು ದರ್ಜೆ ಜಡ್ಜಸ್ ಹಾಕಿದ್ದಾರೆ, ಕೆಲವರು ಡಾಕ್ಟರ್ಸ್ ಹಾಕಿದ್ದಾರೆ, ಕೆಲವು ಲಾಯರ್ಸ್ ಇದ್ದಾರೆ, ಇಂಜಿನಿಯರ್ಸು, ಬೇರೆ ಫಾರಿನಲ್ಲಿ ಕೆಲವರು ಇದ್ದಾರೆ. ಈ ತರ ಇಲ್ಲೆಲ್ಲ ವಿದ್ಯಾಭ್ಯಾಸ ಮಾಡಿದವರು ಎಲ್ರಿಗೂ ಅನುಕೂಲ ಆಗ್ತಾ ಇದೆ. ಇನ್ನು ಇವಾಗ ಮಾಡ್ತಾ ಇರೋರು, ಇವಾಗ ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ಅವರು ಇಲ್ಲೇ ವಿದ್ಯಾಭ್ಯಾಸ ಮಾಡಿರೋದು. ಇವಾಗ ಒಳ್ಳೆ ಉದ್ಯೋಗ ಒಂದು ಕೊಲಂಬಿಯಾ ವಿದ್ಯಾಭ್ಯಾಸ ವಿದ್ಯಾಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಅವರು ಎಲ್ಲರಿಗೂ ಅಲ್ಲಿ ಸುಮಾರು ಒಂದು ಸಾವಿರ ಚಿಲ್ಲರೆ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಅವರು. ಅದು ಸುಮಾರು ಕೋರ್ಸ್ಗಳು ಮಾಡಿದ್ದಾರೆ ಅವರು. ಈ ತರ ಮಾಡಿಕೊಂಡು ಜನರಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಯಾರು ಓದಿರೋರು ಯಾರು ಕೆಟ್ಟೋಗಿ ಯಾರು ಇದು ಬೇರೆ ನಡತೆಯಲ್ಲಿ ಯಾರು ಇಲ್ಲ, ಸರಿಯಾದ ಒಂದು ಇದರಲ್ಲೇ ಹೋಗ್ತಾ ಇದ್ದಾರೆ. ಹೀಗೆ ನೀವಿರುವ ಈಗ ಈಗಿರುವಂತ ಸ್ಟೂಡೆಂಟ್ಸು ಹಂಗೆ ಒಳ್ಳೆ ವಿದ್ಯಾಭ್ಯಾಸ ನಡೆಸ್ಕೊಂಡು ಇಲ್ಲ ಇಲ್ಲಿ ಯಾಕೆಂದ್ರೆ ಇಲ್ಲಿ ಇಲ್ಲಿ ನಿಮ್ಗೆ ಬರೀ ಓದುವುದು ಬರೆಯುವುದು ಒಂದೇ ಸಿಗುವುದಿಲ್ಲ, ಬೇರೆ ಆಟ ಆಕ್ಟಿವಿಟೀಸ್ ಸಿಗಲ್ಲ ಇಲ್ಲಿ. ಅದರಿಂದ ವಿದ್ಯಾಭ್ಯಾಸ ಮಾಡೋದಕ್ಕೆ ಒಳ್ಳೆ ಜಾಗ ಇದು. ಅದರಿಂದ ಒಳ್ಳೆ ಮುಂದೆ ನೀವು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಹಿಂಗೆ ಹೋಗ್ಬೇಕೆಂದು ನಾನು ಕೋರುತ್ತಾ.
ಸಂಪತ್ತು ಅನೇಕರಲ್ಲಿ ಇರುತ್ತೆ, ಆದರೆ ದಾನ ಧರ್ಮ ಮಾಡ್ತಕ್ಕಂಥ ಗುಣ ಕೆಲವರಲ್ಲಿಯೇ ಇರುತ್ತೆ. ಆ ಕೆಲವರಲ್ಲಿ ಮಾನ್ಯ ಸುಬ್ರಹ್ಮಣ್ಯ ರೆಡ್ಡಿ ಸರ್ ಒಬ್ಬರು ಅಂದರೆ ತಪ್ಪಾಗಲಾರದು. ಜೀವನಾವಧಿ ಅಲ್ಪ, ಪ್ರಾಪಂಚಿಕ ವಿಷಯಗಳೆಲ್ಲವೂ ಕೂಡ ಕ್ಷಣಿಕ. ಯಾರು ಇತರರಿಗಾಗಿ ಬಾಳುತ್ತಾರೋ ಅವರೇ ನಿಜವಾಗಿ ಬಾಳುತ್ತಾರೆ, ಉಳಿದವರು ಜೀವನ್ ಮೃತರು ಅಂತ ಒಂದು ಕವಿವಾಣಿಯನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅಂದರೆ ಜೀವನ ಸಾವಿರಾರು ವರ್ಷಗಳು ಯಾರು ಬದುಕಕ್ಕೆ ಸಾಧ್ಯ ಇಲ್ಲ. ಜೀವನಾವಧಿ ಅಲ್ಪ ಅಷ್ಟೇನೆ, ನಾವು ನೂರು ವರ್ಷ ಬದುಕೋದೇ ಕಷ್ಟ ಈಗಿನ ಕಾಲದಲ್ಲಿ. ಆದರೆ ನಾವು ಇತರರಿಗಾಗಿ ಬಾಳಿದರೆ, ಇವತ್ತು ನಾವು ನಮ್ಮ ಮುಂದೆ ಇಲ್ಲದೇ ಇರ್ತಕ್ಕಂಥ ಜನ ಇರ್ಬೋದು, ಮಹಾತ್ಮರು ಇದ್ದಾರೆ, ಆದರೂ ನಮ್ಮ ಮನಸ್ಸಲ್ಲಿ ಇವತ್ತಿಗೆ ಅವರು ಬದುಕಿದ್ದಾರೆ. ಅನೇಕ ಮಹನೀಯರು ಇರ್ಬೋದು, ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಮಹಾನ್ ಕಾರ್ಯಗಳು ಇವತ್ತು ನಮ್ಮಲ್ಲಿ ಅವರನ್ನು ಬದುಕಿಸಿದ್ದಾರೆ. ಹಾಗಾಗಿ ಈ ಒಂದು ಸಮಾಜ ಸೇವೆಯನ್ನ ಮಾಡಬೇಕಂತ ಒಂದು ಮನಸ್ಸು ಬಂದಿದೆಯಲ್ಲ, ಅದಕ್ಕೆ ನಿಜಕ್ಕೂ ನಾವು ಹ್ಯಾಂಡ್ಸ್ ಆಫ್ ಹೇಳ್ಬೇಕಾದ ಒಂದು ಸಂದರ್ಭ. ಅಲ್ಲಿ ಈಗ ತಾನೇ ಕುಳಿತು ಮಾತಾಡ್ತಾ ಇದ್ದೆ, ಅವರು ಒಂದು ದೊಡ್ಡ ಸಂಸ್ಥೆಯನ್ನ ಕೊಲಂಬಿಯಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ತೆಗೆದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಉಚಿತವಾಗಿ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ದೇವೆ. ಎಲ್ಲ ರೀತಿಯಾದಂಥ ಮಗುವಿನ ಸರ್ವಾಂಗೀಣ ವಿಕಾಸಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಿಕ್ಷಣವನ್ನು ಕೂಡ ನಾವು ನೀಡ್ತಾ ಇದ್ದೀವಿ ಅಂತಕ್ಕಂಥ ಮಾತು ಈಗ ತಾನೇ ಅವ್ರ ಅವ್ರ ಕಡೆಯಿಂದ ಕೇಳ್ಪಟ್ಟೆ. ಇವತ್ತು ಸಂಪಾದನೆ ಮಾಡಬೇಕಾದ್ರೆ ಬೇರೆ ಬೇರೆ ಫೀಲ್ಡ್ಸ್ ಇದ್ದಾವೆ, ಬೇರೆ ಬೇರೆ ಅವಕಾಶಗಳಿದ್ದಾವೆ. ಆದರೆ ಶಿಕ್ಷಣ ಶಿಕ್ಷಣದ ಒಂದು ಫೀಲ್ಡನ್ನು ಆಯಿಸ್ಕೊ ಆರಿಸ್ಕೊಂಡು ಇವತ್ತು ಅನೇಕ ಮಕ್ಕಳಿಗೆ ಉಚಿತವಾಗಿ ಮತ್ತು ಕೆಲವು ಇದರಲ್ಲಿ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥವ್ರ ಕಡೆಯಿಂದ ಒಂದು ಫೀಸಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಇವತ್ತು ಒಂದು ಒಳ್ಳೆಯ ಸಂಸ್ಥೆಯನ್ನ ಕಟ್ಟಿ ಇಡೀ not only ನಮ್ಮ ಕರ್ನಾಟಕ ಸ್ಟೂಡೆಂಟ್ಸ್, ಇವತ್ತು ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ವಿದೇಶಗಳಿಂದ ಬಂದಿರತಕ್ಕಂಥವ್ರು ಕೂಡ ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಅಂತ ಒಂದು ಉನ್ನತ ಮಟ್ಟಕ್ಕೆ ಬೆಳೆದು ಇವತ್ತು ಇಲ್ಲಿ ಒಂದು ಸಣ್ಣ ಕುಗ್ರಾಮ ಕೆ.ರಾಗುಟ್ಟಹಳ್ಳಿ ಅಂದ್ರೆ ಯಾಕೆ ಅವರಿಗೆ ಇಷ್ಟೊಂದು ಒಲವು ಇಲ್ಲಿ ಬಂದಿದೆ ಅಂತಂದ್ರೆ, ಇದೇ ಶಾಲೆಯಲ್ಲಿ ನಾನು ಒನ್ಸ್ ಅಪಾನ್ ಎ ಟೈಮ್ ಸ್ಟೂಡೆಂಟ್ ಆಗಿದ್ದೆ. ಈ ಬಾಲ್ಯದ ದಿನಗಳು ನನಗೆ ಜ್ಞಾಪಕ ಬರ್ತಾ ಇದ್ದಾವೆ. ಆಗಲೇ ಹೇಳಿದ್ರು, ಸರಿ ಒಂದು ಗಾಯ ಆಗಿದೆ, ನಾನು ಅದೇ ಆ ಮರದ ಹತ್ರ ಬಿದ್ದಿದ್ದು ಅಂತ ಕೂಡ ಹೇಳಿದ್ರು. ಅಂದ್ರೆ ಅಷ್ಟೊಂದು ಬಾಲ್ಯದ ದಿನಗಳನ್ನು ಇವತ್ತು ನೆನೆಸ್ಕೊಂಡು ಇಲ್ಲಿಗೆ ಆಗಮಿಸಿ ಮಕ್ಕಳಿಗೆ ಏನೋ ಒಂದು ಸಣ್ಣ ಒಂದು ಉಪಕಾರವನ್ನ ನೀಡಬೇಕು ಅಂತ ಹೇಳಿ ಒಂದು ಒಂದು ಸಮವಸ್ತ್ರವನ್ನ ವಿತರಣೆ ಮಾಡ್ಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ ಅಂದ್ರೆ ನಿಜಕ್ಕೂ ಬಹಳ ಅವರನ್ನ ಅವ್ರ ಮುಂದೆ ಹೊಗಳ್ತಕ್ಕಂಥ ಮಾತಲ್ಲ, ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು. ಮತ್ತೆ ಅವರೆಲ್ಲ ಕುಟುಂಬದವರೆಲ್ಲ ಕೂಡ ಬಂದಿದ್ದಾರೆ. ಅವ್ರ ಸಹೋದರರು, ಸಹೋದರ ನರಸಿಂಹರೆಡ್ಡಿ ಅವರು ನಾನು ನಮ್ಮ ಶಾಲೆಯಲ್ಲೇ ಓದಿದ್ದು ಅಂತಂದ್ರು. ಈಗ ನಾನು ಅಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೀನಿ ಸರ್, ಹೇಳಿದ್ರು ನಮ್ಮ ಅಣ್ಣ ಇಲ್ಲೇ ಓದಿದ್ದು ಅಂತ. ಬಟ್ ರಾಗುಟ್ಟಲ್ಲಿಗೆ ಏನೋ ಒಂದು ಇತಿಹಾಸ ಸೃಷ್ಟಿ ಮಾಡಿದ್ರು ನಮ್ಮ ನಾರಾಯಣಸ್ವಾಮಿ ಸರ್ ಅವರು. ಇವತ್ತೇ ಅಲ್ಲ, ಈಗ ಸಿಟಿನಲ್ಲಿ ಬಿಡಿ ದೊಡ್ಡ ದೊಡ್ಡ ಸಂಸ್ಥೆಗಳು ಕಟ್ತಾರೆ, ದೊಡ್ಡ ದೊಡ್ಡ ಜಾಸ್ತಿ ಫೀಸ್ಗಳು ಕಟ್ತಾರೆ, ಓದ್ತಾರೆ, ಹೋಗ್ತಾರೆ. ಆದ್ರೆ ಇಂಥ ಒಂದು ಎಜುಕೇಶನ್ಗೆ ಸಿಗದೇ ಇರತಕ್ಕಂಥ ಜಾಗದಲ್ಲಿ ಒಂದು ಸಣ್ಣ ಸಂಸ್ಥೆಯನ್ನು ತೆಗೆದು ಅನೇಕ ಮಕ್ಕಳಿಗೆ ಉಚಿತವಾಗಿ ಒಂದು ವಿದ್ಯಾಭ್ಯಾಸ ನೀಡಿ ಉನ್ನತ ಮಟ್ಟಕ್ಕೆ ಹೋಗುವ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ಅಂತಂದ್ರೆ ಅವರು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು ಇದು. ಒಂದು ರೂರಲ್ ಏರಿಯಾದಲ್ಲಿ, ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಸಿಕ್ಕಿದೆ ಅಂತಂದ್ರೆ ಬಹಳನೇ ಇಷ್ಟಪಡ್ತಬೇಕಾದಂಥ, ಎಲ್ಲರೂ ಮೆಚ್ಕೋಬೇಕಾಗಿರಂಥ ಒಂದು ಕೆಲಸ ಇದು. ಹಾಗಾಗಿ ಸುಬ್ರಹ್ಮಣ್ಯ ರೆಡ್ಡಿ ಅವರು ದಂಪತಿಗಳ ಸಮೇತ ಇಲ್ಲಿ ಅವರ ತಂದೆ ತಾಯಿ ಮತ್ತು ಅವರ ಮಾವಂದರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ ಮಕ್ಕಳಿಗೆ ಒಂದು ಸಮವಸ್ತ್ರವನ್ನು ನೀಡಿ ಅವರು ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಬಹಳ ಖುಷಿಯಾದಂಥ ವಿಚಾರವಾಗಿದೆ. ಹಾಗೆ ಅವರ ತಾಯಿಯವರೆಲ್ಲ ಬಂದಿದ್ದಾರೆ. ನನ್ನ ನೆನಸು ರಾಜಮ್ಮ ಲಕ್ಷ್ಮಮ್ಮ ಅಂತ ಹೇಳಿದ್ರು ಅವರು. ಆ ತಾಯಿಗೆ ನಾವು ಎಷ್ಟು ನಮಸ್ಕಾರ ಅಥವಾ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ಯಾಕಂದ್ರೆ ಇಂಥ ಮಕ್ಕಳನ್ನ ಅವರು ಎತ್ತಿದಾರಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥದ್ದು. ಜೊತೆಗೆ ಹೇಳಿದ್ನಲ್ಲ, ಇವತ್ತು ಒಂದು ಯಾವುದೋ ಒಂದು ಬೇರೆ ಫೀಲ್ಡಲ್ಲಿ ಹೋಗಿ ದುಡ್ಡು ಮಾಡ್ಬೋದು, ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಉಚಿತವಾಗಿ ಶಿಕ್ಷಣ ನೀಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಯಾವತ್ತೋ ಒಂದು ದುಡ್ಡು ಮಾಡ್ಬೇಕಂದ್ರೆ ಒಂದು ಬಾರೋ ಅಥವಾ ಇನ್ನೊಂದು ಮತ್ತೊಂದು ಹಾಕೊಂಡು ದುಡ್ಡು ಮಾಡ್ಬೋದು. ಒಂದು ಶಿಕ್ಷಣ ಸಂಸ್ಥೆ ಕಟ್ಟಬೇಕಾದ್ರೆ ಬಹಳನೇ ಕಷ್ಟ ಇದೆ. ಅನೇಕ ಮಕ್ಕಳಿಗೆ ಅದರಲ್ಲೂ ಹೇಳಿದ್ರು, ನಾನು ಅನೇಕ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾ ಇದ್ದೀನಿ, ಸಿಂಗಲ್ ಪೇರೆಂಟ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಅವ್ರಿಗೆಲ್ಲ ಕೂಡ ಅಂತ ಅಂತ ಒಂದು ಮನಸ್ಸು ಬಂದಿದೆ. ಇನ್ನು ನಿಮ್ಮ ಸೇವೆ ನಮ್ಮ ಸಮಾಜಕ್ಕೆ ಸಿಕ್ಕಲಿ. ಈ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ನೀವು ಮಹತ್ತರವಾದ ಅಥವಾ ಎತ್ತರವಾದ ಸ್ಥಳಕ್ಕೆ ಬೆಳೀಬೇಕು, ಈ ಒಂದು ಸೇವೆ ಮುಂದುವರಿಸಬೇಕು ಅಂತ ಹೇಳಿ ಅವರಲ್ಲಿ ನಾನು ಕೇಳ್ಕೊಳ್ತಾ.
ಅಂತ ಒಬ್ರು ವಹಿಸ್ಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಅವರ ಫ್ಯಾಮಿಲಿ ಸಮೇತ ಇಲ್ಲಿಗೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಕಾರ್ಯದರ್ಶಿ ಅವರಾದಂತ ನಾರಾಯಣ ಸ್ವಾಮಿ ಅವರು ಈ ಸಮಸ್ಯೆಯನ್ನು ಗಟ್ಟಿಮುಟ್ಟಿಯಿಂದ ಕಟ್ಟಿ ಇವತ್ತು ಇಲ್ಲಿ ಬೆಳಿಬೇಕಾದ್ರೆ, ಈ ಸಮಸ್ಯೆ ಬೆಳೆದು ಹೆಸರು ಬರಬೇಕಾದ್ರೆ ಒಂದು ಇಟ್ಟಿ ಇಷ್ಟು ಇಟ್ಟನ್ನು ಹಿಡ್ಕೊಂಡು ಬಂದಿರುವುದಕ್ಕೆ ಅವ್ರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ಬೇಕು. ಮತ್ತೆ ನಮ್ಮ ವೆಂಕಟರೆಡ್ಡಿ ಸಾರು, ಸುಬ್ಬಾರೆಡ್ಡಿ ಸಾರು ಇಲ್ಲಿ ನಮ್ಮ ರಾಗುಟ್ಟಲ್ಲಿ ಒಂದು ಹೆಸರು, ಒಂದು ವಿದ್ಯಾಭ್ಯಾಸ ಒಂದು ಹೆಸರನ್ನು ಗಟ್ಟಿಮುಟ್ಟಿಯಾಗಿ ಇಟ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಅದ ಬಹಳಷ್ಟು ಸಂತೋಷ. ಆದರೆ ಇವತ್ತು ವಿದ್ಯಾಭ್ಯಾಸ ಇದು ಶಾರದಾಂಬೆ ಶಾರದಾಂಬೆ ಮತ್ತು ಶಾರದಾಂಬೆ ಜೊತೆಗೆ ಧನ ಸಹಾಯ, ಧನ ಬಿಟ್ಟು ದುಡ್ಡು ಬೇಕಾ ದುಡ್ಡು ಬೇಕಾದ್ರೆ ಮತ್ತೆ ಸಂಪಾದನೆ ಮಾಡ್ಕೋಬಹುದು.